ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮಲ್ಲಿ ಬಹಳ ಜನ ದೇವರನ್ನು ನಂಬುತ್ತಾರೆ. ಆದರೆ ಒಂದು ಪ್ರಶ್ನೆ ಎಲ್ಲರ ಮನದಲ್ಲೂ ಹುಟ್ಟುತ್ತದೆ. ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ, ಆದರೂ ದೇವರು ಉತ್ತರ ಕೊಡುತ್ತಿಲ್ಲ ಯಾಕೆ? ಇದು ಪ್ರತಿಯೊಬ್ಬನ ಜೀವನದ ಸತ್ಯ ಪ್ರಶ್ನೆ. ಆದರೆ ದೇವರ ಶೈಲಿ ಬೇರೆ. ಅವನು ಮೌನದಿಂದ ಮಾತನಾಡುತ್ತಾನೆ. ದೇವರು ಮೌನವಾಗಿದ್ದಾಗ ಅವನು ಕೆಲಸ ಮಾಡುತ್ತಿದ್ದಾನೆ. ನಾವು ಬೇಗನೆ ಬಯಸುತ್ತೇವೆ, ಆದರೆ ದೇವರ ಸಮಯ ದೇವರದ್ದೇ. ಅವನು ನಮ್ಮ ಕೈಗೆ ಸರಿಯಾದ ಸಮಯದಲ್ಲಿ ಸರಿಯಾದ ವರ ಕೊಡುವನು. ಆ ಸಮಯ ಬಂದಾಗ ನಮ್ಮ ಜೀವನವೇ ಬದಲಾಗುತ್ತದೆ. ಒಮ್ಮೆ ಒಬ್ಬ ಮನುಷ್ಯ ದೇವರ ಬಳಿ ಕೇಳುತ್ತಿದ್ದ, ದೇವರೇ, ನನಗೆ ಎಲ್ಲವೂ ತಪ್ಪಾಗ್ತಿದೆ, ನನಗೆ ತೊಂದರೆ, ನೋವು, ಕಷ್ಟ. ದೇವರು ಮೌನವಾಗಿದ್ದರು. ಆ ಮನುಷ್ಯ ಕೋಪದಿಂದ ಹೇಳಿದ, ನೀನು ಇದ್ದೀಯಾ ದೇವರೇ? ಆ ರಾತ್ರಿ ಅವನ ಕನಸಲ್ಲಿ ದೇವರು ಬಂದು ಹೇಳಿದರು, ನಿನ್ನ ಬಿತ್ತನೆ ಈಗ ನಡೆಯುತ್ತಿದೆ, ಫಲ ಸಿಗಲು ಕಾಲ ಬೇಕು, ನಿನ್ನ ಶ್ರಮ ವ್ಯರ್ಥವಾಗುವುದಿಲ್ಲ. ಬೆಳಿಗ್ಗೆ ಅವನು ಎದ್ದು ಅರಿತುಕೊಂಡ, ದೇವರು ತಕ್ಷಣ ಕೊಡುವುದಿಲ್ಲ, ಆದರೆ ಸಮಯಕ್ಕೆ ಸರಿಯಾಗಿ ಕೊಡುತ್ತಾನೆ. ದೇವರನ್ನು ನಂಬುವುದು ಎಂದರೆ ತಕ್ಷಣದ ಫಲವಲ್ಲ, ಶಾಶ್ವತ ನಂಬಿಕೆ. ಅವನು ತಡ ಮಾಡಬಹುದು, ಆದರೆ ತಪ್ಪು ಮಾಡುವುದಿಲ್ಲ. ನಿನ್ನ ಹೃದಯದ ಪ್ರಾರ್ಥನೆ ಅವನ ಬಳಿ ಕೇಳಿಸುತ್ತಿದೆ. ಕೇವಲ ಧೈರ್ಯದಿಂದ ಕಾಯಬೇಕು. ಜೀವನದಲ್ಲಿ ಕತ್ತಲೆಯ ಸಮಯ ಬರುತ್ತದೆ, ಆದರೆ ಬೆಳಕು ಬರುವುದು ನಿಶ್ಚಿತ. ದೇವರ ಸಮಯ ಕಡೆಯಲ್ಲಾದರೂ ಬರುತ್ತದೆ. ಅದು ಬಂದಾಗ ನಮ್ಮ ಜೀವನವೇ ಬದಲಾಗುತ್ತದೆ. ಹಾಗಾದ್ರೆ ದೇವರು ಎಲ್ಲಿದ್ದಾನೆ? ಅವನು ಆಕಾಶದಲ್ಲಿಲ್ಲ, ನಮ್ಮ ಹೃದಯದಲ್ಲೇ ಇದ್ದಾನೆ.
ನಾವು ನಂಬಿಕೆ ಇಟ್ಟ ಕ್ಷಣದಲ್ಲೇ ದೇವರು ಕಾರ್ಯಾರಂಭ ಮಾಡುತ್ತಾನೆ. ಆದರೆ ಒಂದು ಷರತ್ತು ಇದೆ, ನಂಬಿಕೆಯನ್ನು ಬಿಡಬೇಡ. ಹೀಗಾಗಿ ದೇವರು ಮೌನವಾಗಿದ್ದಾರೆ, ನಮಗೆ ಕೋಪ ಬೇಡ. ಅವನು ನಮ್ಮ ಜೀವನದ ಹೊಸ ಅಧ್ಯಾಯವನ್ನು ಬರೆಯುತ್ತಿದ್ದಾನೆ. ನಮ್ಮ ಜೀವನದ ಕಥೆ ಇನ್ನೂ ಮುಗಿದಿಲ್ಲ. ದೇವರ ಕೈಯಲ್ಲಿ ಅದರ ಸುಂದರ ಮುಂದುವರಿಕೆ ಇದೆ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ಧೈರ್ಯ ತುಂಬಿದರೆ Like ಮಾಡಿ, Share ಮಾಡಿ, Subscribe ಮಾಡಿ. ಹಾಗೆ ಈ ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಂಬಿಕೆಯ ಬೆಳಕು ಇತರರಿಗೂ ತಲುಪಲಿ. ಧನ್ಯವಾದಗಳು.